ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಹನುಮ ಜಯಂತಿ. ನಮ್ಮನೆಯವ್ರಿಗೆ ಚಿತ್ರಾನ್ನ ಮಾಡಿಕೊಟ್ಟಿದ್ದೀನಿ. ನಾವು ದೋಸೆ ಮಾಡ್ಕೊಂಡಿದ್ದೀವಿ. ದೋಸೆ ಮತ್ತು ರಾತ್ರಿ ಸಾಂಬಾರಿತ್ತು, ಕಾಳಿನ ಸಾಂಬಾರು. ಸೊ ಹಂಗಾಗಿ ದೋಸೆ, ಕಾಳಿನ ಸಾಂಬಾರು. ದೋಸೆ ಅಂದರೆ ಏನು ಗೊತ್ತಾ, ನಮ್ಮ ಕಡೆ ನೈಟ್ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ರುಬ್ತೀವಿ ಅಕ್ಕಿನ. ಅದಕ್ಕೆ ಸ್ವಲ್ಪ ಅನ್ನ ಹಾಕ್ಕೊಂಡು ರುಬ್ಬಿಟ್ಟು ಮಾಡ್ತೀವಿ. ರೊಟ್ಟಿ ಹಂಚಲ್ಲಿ ಹುಯ್ಯೋದ್ರಿಂದ ಒಡ್ಚಿಗೆ ಅಂತ ಕರಿತೀವಿ. ಬೆಂಗಳೂರು ಕಡೆ ಏನಂತಾರೆ ಗೊತ್ತಿಲ್ಲ, ಬಟ್ ರೊಟ್ಟಿ ಥರನೇ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಮ್ಮ ಕಡೆ ಒಡಚಿಕೆ ಅಂತ ಅಂತೀವಿ. ಇವತ್ತು ಹನುಮ ಜಯಂತಿ ಅಲ್ವಾ, ಯಾವ್ಯಾವ ದೇವಸ್ಥಾನದಲ್ಲಿ ಹನುಮ ದೇವಸ್ಥಾನಕ್ಕೆ ಹೋಗೋಣ, ಯಾವ ಥರ ಅಲಂಕಾರ ಮಾಡಿದ್ದಾರೆ ನೋಡೋಣ ಅಂದ್ಬಿಟ್ಟು ಬೆಳಗ್ಗೆನೇ ತಿಂಡಿ ಮಾಡ್ಕೊಂಡು ತಿಂದು ಬೇಗ ಮನೆ ಕೆಲಸ ಮಾಡ್ಕೊಂಡು ಪೂಜೆ ಮಾಡಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಇಲ್ಲಿ ರೋಡಲ್ಲಿ ಹೋಗ್ಬೇಕಾದ್ರೆ ಇಲ್ಲೊಂದು ದೇವಸ್ಥಾನದ ಥರ ಮಾಡಿದರು ಗುರು, ಏನು ಸಖತ್ತಾಗಿ ಮಾಡಿದ್ರು ಗೊತ್ತಾ. ಒಳಗಡೆಗೆ ಹೋದರೆ ಫುಲ್ ಅರಮನೆಗೆ ಹೋಗಿರೋ ಥರ ಫೀಲ್ ಆಗ್ತಾಯಿತ್ತು. ನನಗೇನೋ ತುಂಬ ಇಷ್ಟ ಆಯ್ತು ಆ ಸೆಟಪ್ಪು, ಸೆಟ್ಟು ಎಲ್ಲ. ನೋಡಿ ತಿರುಪತಿ ನೋಡಿ, ಸೇಮ್ ತಿರುಪತಿನೇ ಎದ್ದು ಬಂದರು ಅನ್ನೋ ಥರ ಮಾಡಿದ್ದಾರೆ ದೇವರನ್ನು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ಸೆಟ್ ಹಾಕಿದ್ರು. ದೇವಿನೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿತ್ತು. ಲೈಟ್ ಸೆಟ್ಟಿಂಗು, ಅಲಂಕಾರ ಹೂವಿಂದು ಎಲ್ಲ ತುಂಬ ಇಷ್ಟ ಆಯಿತು ನನಗಂತೂ. ಅಂದರೆ ಅಲಂಕಾರ ಮಾಡಬೇಕು, ಮಾಡಬಾರ್ದು ಅಂತಲ್ಲ, ಈ ಥರ ಅಲಂಕಾರ ಮಾಡಿದಾಗ ನೋಡೋಕ್ಕೆ ಒಂದು ತುಂಬ ಖುಷಿಯಾಗುತ್ತೆ. ದೇವ್ರಿಗೆ ನಾವು ಕರೆಕ್ಟಾಗಿ ಹೋಗಿರೋ ಟೈಮಲ್ಲಿ ದೇವ್ರಿಗೆ ಪೂಜೆ ನಡೀತಾ ಇತ್ತು, ಮಂಗಳಾರತಿ ಆಯ್ತಾಯಿತ್ತು. ಪೂಜೆ ಮುಗಿಸ್ಕೊಂಡು ಬಂದ್ವಿ. ನನ್ನ ಮಗಳಂತೂ ವೀಡಿಯೋ ಮಾಡ್ತೀನಿ ಅಂದರೆ ಕೆಳಗಡೆಗೆ ಇಳಿಲಿಲ್ಲ, ಜನ ನೋಡಿಬಿಟ್ಟು ಇಳಿಯಲ್ಲ ಮಮ್ಮ, ಎತ್ಕೊಂಡೇ ಇರಬೇಕು ಅಂತ ಹಠ ಮಾಡ್ತಿದ್ಲು. ಸೊ ಹಂಗಾಗಿ ಅವಳನ್ನ ಎತ್ಕೊಂಡೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಡೀಟೇಲಾಗಿ ಅಲಂಕಾರ ಮಾಡಿದರು. ಇಲ್ಲೇ ನೋಡಿ, ನೋಡ್ತಾ ಇದ್ದರೆ ಎಷ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಹೂವಿನ ಅಲಂಕಾರ ಅಂತ. ನಮಗೇನೋ ತುಂಬ ಇಷ್ಟ ಆಯಿತು. ನನಗೆ ಈ ಥರ ದೇವಸ್ಥಾನಗಳಿಗೆ ಹೋದಾಗ ಹೂವಿನ ಅಲಂಕಾರ ಎಲ್ಲ ಮಾಡಿರ್ತಾರಲ್ಲ, ಆವಾಗ ಸಖತ್ತು ಖುಷಿಯಾಗುತ್ತೆ ನಂಗೆ ನೋಡೋಕ್ಕೆ. ಡೆಕೋರೇಷನ್ ನೋಡೋಕ್ಕೆ ಒಂದು ತುಂಬ ಖುಷಿಯಾಗುತ್ತೆ. ಸರಿ, ಹಾಯ್ ಮಾಡು. ಎಲ್ಲಿಗೆ ಹೋಯ್ತಾ ಇದೀವಿ?
ಆಂಜನೇಯ ಮಮ್ಮಿಗೆ.
ಆಂಜನೇಯ ಮಮ್ಮಿಗೆ ಏನಂತ ಕೇಳ್ಕತ್ತೀಯ?
ಎಲ್ಲರೂ ಒಳ್ಳೆ ಮಾಡಪ್ಪ, ಎಲ್ಲರೂ ಕಾಪಾಡಪ್ಪ ಅಂತೀನಿ.
ಜೋರಾಗಿ ಹೇಳು.
ಎಲ್ಲರೂ ಕಾಪಾಡಪ್ಪ, ಎಲ್ಲರೂ ಒಳ್ಳೆ ಮಾಡಪ್ಪ ಅಂತೀನಿ.
ನೋಡಮ್ಮ ಹೆಂಗ್ ಹೇಳ್ತಾಳೆ, ಎಲ್ಲಾರನ್ನೂ ಕಾಪಾಡಪ್ಪ, ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ ಅಂತಾಳೆ. ಆಮೇಲೆ ನಿನಗೇನು ಕೇಳ್ಕೊಳಲ್ವಾ?
ಕೇಳ್ಕೊತೀನಿ.
ಏನಂತ?
ನಂಗೆಲ್ಲ
ಏನಂತ ಕೇಳ್ಕೊತೀರಾ?
ನಂಗೂ ಎಲ್ಲ ಮಾಡು, ನಂಗೂ ಒಳ್ಳೆ ಮಾಡು ಅಂತೀನಿ.
ನಿಂಗೂ ಒಳ್ಳೇದ್ ಮಾಡು ಅಂತ ಕೇಳ್ಕೊತೀರಾ?
ವಿದ್ಯೆ ಕೊಡು,
ವಿದ್ಯೆ ಕೊಡು, ಬುದ್ಧಿ ಕೊಡು, ಬೇಗ ಡಾಕ್ಟರ್ ಆಗಂಗ್ ಮಾಡು ಅಂತನಾ? ಓಕೆ.
ಓಕೆ, ನೆಕ್ಸ್ಟು ಅಲ್ಲಿ ಆ ಟೆಂಪಲ್ ನೋಡಿಕೊಂಡು ನೆಕ್ಸ್ಟು ಗಾಳಿ ಆಂಜನೇಯ ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಿದ್ವಿ. ಎಲ್ಲ ಆಟೋದಲ್ಲಿ ಈ ಕಡೆ ಕ್ರಾಸಲ್ಲಿ ಹೋಗ್ತಿದ್ವಲ್ಲ ನೋಡಿ, ನನ್ನ ಮಗಳು ಅಲ್ಲಿ ದೇವ್ರು ನೋಡಿ ದೇವ್ರ ಸಾಂಗ್ ಕೇಳಿ ಅಲ್ಲೇ ಕೈ ಮುಗಿತಾ ಇದ್ದಾಳೆ, ಮಮ್ಮಿ ಒಳ್ಳೇದು ಮಾಡಪ್ಪ, ಎಲ್ರಿಗೂ ಕಾಪಾಡಪ್ಪ, ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ. ನನಗಂತೂ ತುಂಬ ಖುಷಿ ಆಯಿತು, ಏಕೆಂದರೆ ಅವಳು ದೇವ್ರ ಕಂಡ್ರೆ ತುಂಬ ಇಷ್ಟ. ಹಂಗಾಗಿ ಅಲ್ಲಿ ನೋಡಿ ಕೈ ಮುಕ್ಕೊಂಡೇ ನಿಂತವಳೆ ದೇವ್ರು ನೋಡಿಕೊಂಡು. ಮತ್ತು ಅಲ್ಲಿ ಸಾಂಗ್ ಬರ್ತಾಯಿತ್ತು, ದೇವ್ರಿಗೂ ಚೆನ್ನಾಗಿ ಅಲಂಕಾರ ಮಾಡಿದರು. ಹೊರಗಡೆಯಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. Light setup, night time ಹೋಗಿದ್ವಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಅವಳು ನೋಡಿದ್ರೆ ಉದ್ದಕ್ಕೂ ಕೈ ಮುಕ್ಕೊಂಡೇ ಬಂದು ಕೆಳಗೆ ಮಾತ್ರ ಇಳಿತಾ ಇಲ್ಲ, ಕೈ ಮುಕ್ಕೊಂಡೇ ಬಂದು. ನಮಗೆ ಒಂದು ಕಡೆಯಿಂದ ಖುಷಿ ಆಯ್ತಿತ್ತು, ಒಂದು ಕಡೆಯಿಂದ ನಗು ಬರ್ತಿತ್ತು, ಇನ್ನೊಂದು ಕಡೆಯಿಂದ ಕೈಯಲ್ಲಿ ಎತ್ಕೊಳಕ್ಕೂ ಆಗ್ತಾ ಇರಲಿಲ್ಲ. ಆ ಥರ ಕ್ವಾಟ್ಲೆ ಕೊಡ್ತಿದ್ಲು ಗುರು, ಯಾಕಪ್ಪ ಹೋಗಿದ್ವಿ ಅಂತ ಅನ್ನಿಸ್ತು. ಮತ್ತು ಇಲ್ಲಿ ಹೋಗಿ ಕೈಕಾಲು ತೊಳ್ಕೊಂಡು ಅಲ್ಲಲ್ಲಿ ಇತ್ತಲ್ಲ ಅಲ್ಲಿ ಎಳ್ಳು ದೀಪನ ಅದಕ್ಕೆ ಹಚ್ಬಿಟ್ಟು ಹೋದ್ವಿ ಒಳಗಡೆ. ನೋಡಿ ಜೈ ಹನುಮಾನ್ ಅಂತ ಇದೆ, ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ ಅಲ್ಲ, ಎಷ್ಟು ಚೆನ್ನಾಗಿ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಮಗಂತೂ ತುಂಬ ಖುಷಿ ಆಯಿತು. ಒಳಗಡೆ ಹೋದ್ರಂತೂ ಅಲ್ಲಿ ಸೇಮ್ ಆಂಜನೇಯ ಥರನೇ ಮಾಡಿದರು ಗುರು, ಎಷ್ಟು ಸಖತ್ತಾಗಿ ಮಾಡಿದ್ರು ಗೊತ್ತಾ. ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಬಟ್ ಅಲ್ಲಿ ವೀಡಿಯೋ ಮಾಡೋಕೆ ಅಲೋ ಇಲ್ಲ. ಸೊ ಜಸ್ಟ್ ಹಂಗೆ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಹೂವಿನ ಅಲಂಕಾರ ಎಲ್ಲ ಸಖತ್ತಾಗಿ ಮಾಡಿದಾರಪ್ಪ, ನನಗೇನೋ ಸಖತ್ತು ಇಷ್ಟ ಆಯಿತು. ಬಟ್ ನಾವು ಹೋದಾಗ ಸ್ವಲ್ಪ ಜನ ಇದ್ದರು, ಬಟ್ ನಾವು ಹೋದ್ಮೇಲೆ ಒಂದು ಕಾಲು ಗಂಟೆಗಂತೂ ಅಲ್ಲಿ ಕ್ಯೂವಲ್ಲಿ ನಿಂತಿದ್ವಲ್ಲ, ಹೆವಿ ಜನ ಬಂದ್ಬಿಟ್ರು. ನಾವು ಎಲ್ಲರೂ ಹೋಗಿದ್ವಿ. ಇವಳು ಬರೀ ಎತ್ಕೊಂಡು ಎತ್ಕೊಂಡು ಹೋಗೋದೇ ಆಗೋಯ್ತು. ಏನಕ್ಕಪ್ಪ ಇಳಿದ್ಬಿಟ್ಟು ಒಡ್ಡಾಡೋಳು ಮತ್ತು ನಡ್ಕೊಂಬರೋಳು, ಬಟ್ ಇವತ್ತು ಏನಕ್ಕೆ ಹಂಗೆ ಮಾಡಿದ್ಲು ಅಂತ ಗೊತ್ತಾಗಲಿಲ್ಲ. ನೋಡಿ ಅಲಂಕಾರನ ಸಖತ್ತಾಗೈತೆ ಅಲ್ಲ, ತುಂಬ ಚೆನ್ನಾಗಿದೆ. ನನಗೇನೋ ತುಂಬ ಇಷ್ಟ ಆಯಿತು. ಹಾಗೆ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಕಬ್ಬಲ್ಲೆಲ್ಲ ಇದೆಲ್ಲ ಮಾಡಿದ್ದಾರೆ ನೋಡಿ, ಅಲ್ಲಿ ಕಂಬ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಕೆಲವೊಂದು ತುಂಬ ಡೀಟೇಲಿಂಗಾಗಿ ಮಾಡಿದ್ದಾರೆ. ಅದು ನಂಗೆ ತುಂಬ ಇಷ್ಟ ಆಗಿದ್ದು ಅಂತ ಅಂದರೆ. ಓಕೆ, ಈ ಆಂಜನೇಯನಂತೂ ಕೇಳಂಗೆ ಇಲ್ಲ, ಚಿಂದಿ ರಿಯಲಿಸ್ಟಿಕ್ ಆಗಿ ಇತ್ತು.
ಮತ್ತು ಬೆಲ್ದನ್ನ ಮಾಡಿದರು, ತಿಂದ್ವಿ ಬೆಲ್ದನ್ನ. ಇದನ್ನು ನೋಡ್ತಾ ಕೂತಿದ್ವಿ ಒಂದು 5 ನಿಮಿಷ, ನೋಡೋಕ್ಕೆ ಖುಷಿ ಆಯ್ತಿತ್ತು. ಆಮೇಲೆ ಹೊರಗಡೆ ಬಂದರೆ ಈ ಆಂಜನೇಯ ಇತ್ತು. ಇದಂತೂ ಸಖತ್ ಇಷ್ಟ ನಮಗಂತೂ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೂವು ಲೈಟಿಂಗ್ಸು ಎಲ್ಲ ಮಾಡಿದ್ದಾರೆ ಮರಕ್ಕೆಲ್ಲ, ಮತ್ತು ಆಂಜನೇಯ ಸುತ್ತಲೂ ತುಂಬ ಚೆನ್ನಾಗಿತ್ತು. ಜೈ ಆಂಜನೇಯ ಅನ್ನೋ ಥರ ಇತ್ತು, ಹೇಳೋ ಥರ ನಮಗೆ ತುಂಬ ಇಷ್ಟ ಆಯಿತು.
ಬಂಡಿ ಮಕ್ಕಳಮ್ಮ ಟೆಂಪಲಿಗೆ ಬಂದಿದ್ವಿ. ಅಲ್ಲಿ ಗಾಳಿ ಆಂಜನೇಯ ಟೆಂಪಲ್ ಮುಗಿಸ್ಕೊಂಡು ಇವಾಗ ಬಂಡಿ ಮಕ್ಕಳಮ್ಮ ದೇವಸ್ಥಾನಕ್ಕೆ ಬಂದು ಸ್ವಲ್ಪ ತಡೆ ಹೊಡೆಸ್ಕೊಂಡು ಹೋಗೋಣ, ದೃಷ್ಟಿ ತೆಗೆಸ್ಕೊಂಡು ಅಂತ ಎಲ್ಲರೂ ಬಂದಿದ್ವಿ. ನೋಡಿ ಇಲ್ಲಿ ಬಂಡಿ ಮಕ್ಕಳಮ್ಮ ಬರಮ್ಮ. ನೋಡಿ ಚೆನ್ನಾಗಿ ಮಾಡೋರೆ, ಬಟ್ ಆದರೆ ಇವತ್ತು ಇದಲ್ವಾ. ಇಲ್ಲಿ ಎತ್ತಿನ ಗಾಡಿ ನೋಡಿ ಎಷ್ಟು ಚೆನ್ನಾಗೈತೆ, ಎತ್ತಿನ ಗಾಡಿ. ಹಸು ಒಳ್ಳೇದು ಮಾಡಪ್ಪ. ಆ ಕಡೆ ಒಂದು, ಈ ಕಡೆ ಒಂದು.
ನಮಸ್ಕಾರ ಮಾಡ್ಕೊಂಬ, ನಮಸ್ಕಾರ ಮಾಡ್ಕೊಳ್ಳಿ ಬಳೆನ.
ಬಾ, ಆಯ್ತು, ಬಾ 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 ಬಾ.
ಫೋನ್ ಕೊಡಿ, ಪೇ ಮಾಡಿ. ಅಂಕಲ್ ಎಷ್ಟು?
ಹಾಂ, ನಡೀರಿ ನಡೀರಿ. ಜ್ಞಾನನೇ ಇರಲ್ಲ. ಓಲಿ ಓಲಿ ಬಿಡಿ. ಎಲ್ಲಿಗೆ? ನಡಿಯಲ್ಲಿ.
ಪಾಪ ವಿಡಿಯೋ ಮಾಡಿದ್ರೆ ನಾವು ಮುಂದೆ ಹೋಗೋಣ, ಆಯ್ತಾ?
ಹ್ಞೂ. ನಿಧಾನಕ್ಕೆ ಬನ್ನಿ, ನಿಧಾನ ನಿಧಾನ, ಕೆಳಗಡೆ ನೋಡ್ಕೊಳ್ಳಿ. ಈ ಪಕ್ಕ, ಈ ಕಡೆ ಈ ಕಡೆ.